ಇದರ ಮುಂದೆವ
ನಿನ್ನ ಕಣ್ಣ ಮುಂದ ನಾ ಇರಲಿಕ್ಕ ನಿನ್ನ ಪುನ ಬರತಿತ್ತ ಬೆಳ ಬೆಳ ತನಕ. ಊಟಕ್ಕ ನಾ ಕುಂತಾರ ಗೊತ್ತಿಲ್ಲದಂಗ ಎಳಿತಿದ್ದು ಕಣ್ಣನ ನೀರ. ದೂರ ಐತಿ ನಿನ್ನ ಕೊಟ್ಟ ಊರ, ನನ್ನ ಊರಿಗೆ ತೊಂಬತ್ತು ಕಿಲೋಮೀಟರ. ಗೆಳತಿಯನ್ನ ಅಲ್ಲಿಗೆ ಬಂದಾರ ಸಂಸೆ ಹಿಡ್ತಾರ ನಿನ್ನ ಗಂಡನ ಮನೆಯವರ. ಮದವಿ ಎಂದಿನ ದಿನ ಫೋನ ಮಾಡಿ ಓಡಿ ಹೋಗಕ ಸಿಗಲಿಲ್ಲ ಬಾಡಿಗೆ ಗಾಡಿ. ನಿನ್ನ ತಲೆಯನ್ನ ನನ್ನ ನೆಂಪ ತಗದವಾಗಿ ಗಂಡನ ಜೋಡಿ ಬಾಳ ಹೋಗ ಗರತ್ಯಾಗಿ. ನೀ ಎತ್ತಾಗಿ ಮಾಡಿದರು ಪ್ರೀತಿ ಮೋಸ ಎಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ. ನೀ ಎತ್ತಾಗಿ ಮಾಡಿದರು ಪ್ರೀತಿ ಮೋಸ ಎಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ.
ಇದರ ಮುಂದೆವ ಇನ್ನೊಂದು ಹಾಡು.
ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬೈ ಬೆಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬನಹಟ್ಟಿ ಲಾಜಿನ್ಯಾಗ ಬಗೆ ಹರಿರ್ತ, ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬೀಳ್ತ, ಎಂಬತ್ತು ಸಾವಿರ ದಂಡ ಬೀಳ್ತ. ಮಾನೋಮಿ ದಿವಸ ಮೋಸಾತ ಟೇಷನ್ಕ ನನ್ನ ಹೆಸರೋತ. ಮಾನೋಮಿ ದಿವಸ ಮೋಸಾತ ಟೇಷನ್ಕ ನನ್ನ ಹೆಸರೋತ. ಹೆಂಗಾದು ನನ್ನ ತವರೂರ, ಬಾಬಾರು ಬಾ ಬಳಗಾರ, ಹೆಂಗಾದು ನನ್ನ ತವರೂರ.
ಭಾಗ್ಯದ ಬಳಗಾರ ಬಾರ, ಬಾಳ ದಿವ್ಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ, ಬಾಳ ದಿವ್ಸಕ್ಕ ಬಂದಿದಿ ದೂರ. ಬಾಬಾರು ಬಾ ಬಳಗಾರ, ಹೆಂಗಾದೋ ನನ್ನ ತವರೂರ. ಬಾಬಾರು ಬಾ ಬಳಗಾರ, ಹೆಂಗದು ನನ್ನ ತವರೂರ.
ಭಾಗ್ಯದ ಬಳಗಾರ ಬಾರ, ಬಾಳ ದಿವಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ, ಬಾಳ ದಿವಸಕ್ಕ ಬಂದಿದಿ ದೂರ. ಬಾಬಾರು ಬಾ ಬಳಗಾರ, ಹೆಂಗಾದು ನನ್ನ ತವರೂರ. ಬಾಬಾರು ಬಾ ಬಳಗಾರ, ಹೆಂಗಾದು ನನ್ನ ತವರೂರ. ಭಾಗ್ಯದ
ಬಾರೋ ಬಾ ಬಳಗಾರ, ಹೆಂಗದು ನನ್ನ ತವರೂರ. ಬಾಬಾರು ಬಾ ಬಳಗಾರ, ಹೆಂಗದು ನನ್ನ ತವರೂರ.
ಬಳಗಾರ ಬಾಬಣ್ಣ ಬೆವ್ರಿಗೆ ಬಂದಾನ, ಮಾಡುತ್ತ ಬಳೆಗಳ ವ್ಯಾಪಾರ. ಬಣ್ಣದ ಚೆನ್ನದ ಬಳೆಗಳ ತಂದೇನೆ, ತಗೋಬರ್ರಿ ಅಂದಾದ ಪಾರ. ಕಣ್ಣ ಬಾಯಿದು ಬಿದ್ದದ ನೆದರ, ನೋಡಿ ಆನಂದ ಆಗ್ಯಾದ ಉದರ.
ಕನಬಾಯಿದು ಬಿದ್ದದ ನೆದರ, ನೋಡಿ ಆನಂದ ಆಗ್ಯದ ಉದರ.
ಬಾಬಾರು ಬಾಬಳಗಾರ, ಹೆಂಗಾದು ನನ್ನ ತವರೂರ. ಬಾಬಾರು ಬಾಬಳಗಾರ, ಹೆಂಗಾದು ನನ್ನ ತವರೂರ. ಭಾಗ್ಯ
ಭಾಗ್ಯದ ಬಳಗಾರ ಬಾರ, ಬಾಳ ದಿವಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ, ಬಾಳ ದಿವಸಕ್ಕ ಬಂದಿದಿ ದೂರ.
ಬಾಬಾರೋ ಬಾ ಬಳಗಾರ ಹೆಂಗಾದು ನನ್ನ ತವರೂರ. ಬಾಬಾರೋ ಬಾ ಬಳಗಾರ ಹೆಂಗಾದು ನನ್ನ ತವರೂರ.
ತವ್ರ ಮಣಿ ಬಳಗಾರ ಬಂದೋದ ನೋಡಿ ಬಂದಾವ ಆನಂದ ಕಣ್ಣೀರ. ಸಂತೋಷದಿಂದ ಮನೆಯಾಗ ಕರಸಿ ಕುಡಿಯಾಕ ಕೊಟ್ಟಾಳ ತಣ್ಣೀರ. ಬಳಗಾರ ತನವಾರ ನನಗ ಗೊತ್ತಾಗಲಿಲ್ಲ ನೀವು ಯಾರ.
ಬಳಗಾರ ತನವಾರ ನನಗ ಗೊತ್ತಾಗಲಿಲ್ಲ ನೀವು ಯಾರ.
ಬಾಬಾರೋ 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 ಬಾ ಬಳಗಾರ ಹೆಂಗಾದು ನನ್ನ ತವರೂರ. ಬಾಬಾರೋ ಬಾ ಬಳಗಾರ ಹೆಂಗಾದು ನನ್ನ ತವರೂರ.
ಭಾಗ್ಯದ ಬಳಗಾರ ಬಾರ ಬಾಳ ದಿವಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ ಬಾಳ ದಿವಸಕ್ಕ ಬಂದಿದಿ ದೂರ. ಬಾಬಾರು ಬಾ ಬಳಗಾರ ಹೆಂಗಾದು ನನ್ನ ತವರೂರ. ಬಾಬಾರು ಬಾ ಬಳಗಾರ ಹೆಂಗಾದು ನನ್ನ ತವರೂರ.
ನನ್ನವ್ವ ಕಣ್ಣವ್ವ ಬಳಗಾರ್ಗ ಹೇಳ್ತಾಳ ಸಂಕಾದ ನಂದು ಹುಟ್ಟೋರ. ಏ ರಾಯಣ್ಣ ಗೌಡರ ಮಗಳಿದ್ದ ನಾನು ಬೇವರ್ಗಿ ಅದು ನನ್ನ ಕೊಟ್ಟೋರ. ಕುಣ ಹಿಡದ ನಾಗ ಬಳಗಾರ ಬಳಗ್ಯಾನ ಸಂತೋಷಗಾರ.
ಗುಣ ಇಡದ ನಾಗ ಬಳಗಾರ ಬಾಳ ಜ್ಞಾನ ಸಂತೋಷಗಾರ.
ನೀ ನನ್ನ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಮನದಾದ ಬಳಗಾರ ಬಾರ ಬಾಳ ದಿವಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ, ಬಳ ದಿವಸಕ್ಕ ಬಂದಿದಿ ದೂರ. ಬಾಬಾರು ಬಾ ಬಳಗಾರ, ಹೆಂಗಾದೋ ನನ್ನ ತವರೂರ. ಬಾಬಾರು ಬಾ ಬಳಗಾರ, ಹೆಂಗಾದೋ ನನ್ನ ತವರೂರ.
ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣ ಕೆದ್ದರು ಮಾಡೇನಿ ಪ್ರೀತಿ. ಕನ್ನಡ ಸಾಲಿಗೆ ಹೋಗುವಾಗ ಗೆಳತಿ ಸಣ್ಣ ಕೆದ್ದರು ಮಾಡೇನಿ ಪ್ರೀತಿ.
ಗೆಳತಿ ಸಣ್ಣಕ್ಕಿದ್ದರು ಮಾಡೇನಿ ಪ್ರೀತಿ.
ಹೈಸ್ಕೂಲ್ ಸಾಲಿಗೆ ಹೋಗುವಾಗ ನಿನ್ನ ಗೆಳತಿಯರಿಗೆ ಗುರುತ
ನಿನ್ನ ಗೆಳತಿಯರಿಗೆ ಗುರುತಾಗೈತಿ.
ಸಾಲಿ ಬಿಡುವ ಸಂಜೆ ಐದಕ ಬರತಿದ್ನೆ ನಿನ್ನ ನೋಡುದಕ.
ಸಾಲಿ ಬಿಡುವ ಸಂಜೆ ಐದಕ ಬರತಿದ್ನ್ಯ ನಿನ್ನ ನೋಡುದಕ.
ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಭಾಗ್ಯದ ಬಳಗಾರ ಭಾರ, ಬಳ ದಿವಸಕ್ಕ ಬಂದಿದಿ ದೂರ. ಭಾಗ್ಯದ ಬಳಗಾರ ಬಾರ, ಬಳ ದಿವಸಕ್ಕ ಬಂದಿದಿ ದೂರ. ಬಾಬಾರೋ ಬಾ ಬಳಗಾರ, ಹೆಂಗಾದು ನನ್ನ ತವರೂರ. ಬಾಬಾರೋ ಬಾ ಬಳಗಾರ, ಹೆಂಗಾದು ನನ್ನ ತವರೂರ.
ಭಾಗ್ಯದ ಬಳಗಾರ ತವ್ರ ಮನೆ ಸುದ್ದಿ ಹೇಳ್ತಾನ ಮಾಡಿ ಒಳ್ಳೆ ವಿಚಾರ. ಅಕ್ಕರೆಯಿಂದ ಸಕ್ಕರೆ ಹಾಕಿ ಮಡಸ್ಯಾಳ ತಾಯಿ ಊಟ ಉಪಚಾರ.
ಅಕ್ಕರೆಯಿಂದ ಸಕ್ಕರೆ ಹಾಕಿ ಮಾಡಿಸ್ಯಾಳ
ಹೇಳವ್ವ ಹೊಸ ಸಮಾಚಾರ, ಹೋಗಿ ಹೇಳ್ತನ ಮಾಡುತ್ತ ಸಂಚಾರ.
ಚಾರ, ಹೋಗಿ ಹೇಳತನ ಮಾಡುತ್ತ ಸಂಚಾರ.
ಬಾಬಾರು ಬಾಬಳಗಾರ ಹೆಂಗಾದು ನನ್ನ ತವರೂರ. ಬಾಬಾರು ಬಾಬಳಗಾರ ಹೆಂಗಾದು ನನ್ನ ತವರೂರ.
ಭಾಗ್ಯದ ಬಳಗಾರ ಬಾರ, ಬಳ ದಿವಸಕ್ಕ ಬಂದಿದಿ ದೂರ.
ಭಾಗ್ಯದ ಬಳಗಾರ ಬಾರ, ಬಾಳ ದಿವಸಕ್ಕ ಬಂದಿದಿ ದೂರ.
ಬಾಳ ದಿವ್ಸಕ್ಕ ಬಂದಿದಿ ದೂರ.
ಬಾಬಾರೋ ಬಾ ಬಳಗಾರ, ಹೆಂಗಾದೋ ನನ್ನ ತವರೂರ. ಬಾಬಾರೋ ಬಾ ಬಳಗಾರ, ಹೆಂಗಾದೋ ನನ್ನ ತವರೂರ.
ಹೋ ಹೋ, ಯಾಕೆ ನಿಂದ್ರಿಸಿದ್ಯವ ಗಾಡಿ?
ಒಂದೆರಡು ಜಾನಪದ ಹಾಡ್ರಲ್ಲ.
ಜಾನಪದ ಹಾಡ್ತೀಯವ? ಹಾಡು.
ಕಾಶ್ಮೀರ ಹಣ್ಣ ಬೆಕ್ಕಿನ ಕನ್ನ ಏನ ನಿನ್ನ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ, ಮುತ್ತಿನ ಒಳಗ ಮೆತ್ತಗ ಮಾಡಿದಿ ಕರೆ ಹೇಳ ನೀನ, ಬರತೆ ಎಲ್ಲ ಬ್ಯಾನ್ನ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಗಡಿ ಬಿಡಕಿ, ನಿಂತಾಳ ಗಡಿ ಬಿಡಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ಬರ್ತಾಳ ನನ್ನ
ಇದ್ರ ಮುಂದೆವ?
ನಿನ್ನ ಕಣ್ಣ ಮುಂದ ನಾ ಇರಲಿಕ್ಕ ನಿನ್ನ ಪೋನ ಬರತಿತ್ತ ಬೆಳ ಬೆಳ ತನಕ, ಊಟಕ್ಕ ನಾ ಕುಂತಾರ ಗೊತ್ತಿಲ್ಲದಂಗ ಎಳ್ತಿತ್ತು ಕಣ್ಣನ ನೀರ. ದೂರ ಐತಿ ನಿನ್ನ ಕೊಟ್ಟ ಊರ, ನನ್ನ ಊರಿಗೆ ತೊಂಬತ್ತು ಕಿಲೋಮೀಟರ.
ತೊಂಬತ್ತು ಕಿಲೋಮೀಟರ್.
ಗೆಳತಿಯನ್ನ ಅಲ್ಲಿಗೆ ಬಂದರ ಸಂಸೆ ಹಿಡ್ತಾರ ನಿನ್ನ ಗಂಡನ ಮನೆಯವರ. ಮದವಿ ಎಂದಿನ ದಿನ ಫೋನ ಮಾಡಿ ಓಡಿ ಹೋಗಕ ಸಿಗಲಿಲ್ಲ ಬಾಡಿಗೆ ಗಾಡಿ. ನಿನ್ನ ತಲೆಯನ್ನ ನನ್ನ ನೆಂಪ ತಗದವಾಗಿ ಗಂಡನ ಜೋಡಿ ಬಾಳ ಹೋಗ ಗರತ್ಯಾಗಿ. ನೀ ಎತ್ತಾಗಿ ಮಾಡಿದರು ಪ್ರೀತಿ ಮೋಸ ಎಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ. ನೀ ಎತ್ತಾಗಿ ಮಾಡಿದರು ಪ್ರೀತಿ ಮೋಸ ಎಂಬುದು ಹುಡುಗರಿಗೆ ಕಟ್ಟಿಟ್ಟ ಬುತ್ತಿ.
ಕುಂತಿದ್ದೆ ನಾನು,
ಇದ್ರ ಮುಂದೆವ? ಇನ್ನೊಂದು ಹಾಡು.
ಕುಂತಿದ್ದೆ ನಾನು.
ಕುಂತಿದ್ದ ನಾನು ನಿನಗ ಮೆಚ್ಚಿ ಹೋಗ್ಯಾರ ಮೊನ್ನೆ ಕುಕುಮ ಹಚ್ಚಿ, ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬೈ ಬೆಚ್ಚಿ. ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ ಬನ ಲಾಜಿನ್ಯಾಗ ಬಗೆ ಹರಿತ ಮಂಡ ಮುಗಿನ ಹೆಣ್ಣಿನ ಬೆನ್ನತ್ತಿ ಎಂಬತ್ತು ಸಾವಿರ ದಂಡ ಬೀಳ್ತ, ಎಂಬತ್ತು ಸಾವಿರ ದಂಡ ಬೀಳ್ತ.
ಎಂಬತ್ತು ಸಾವಿರ
ಮಾನವಮಿ ದಿವಸ ಮೋಸಾತ ಟೇಷನ್ಕ ನನ್ನ ಹೆಸರೋತ. ಮಾನವಮಿ ದಿವಸ ಮೋಸಾತ ಟೇಷನ್ಕ ನನ್ನ ಹೆಸರೋತ.
ಹೋ ಅವ್ವಗಳ ಮ್ಯಾಗಿಂದ ಹಾಡ್ಯಾವ, ಅವ್ವಗಳು ಕೂತಾರ ನೋಡ, ನನ್ನ ಮ್ಯಾಗಿನ ಯಾಕೆ ಹಾಡುವಾಳ ತಂಗಿಯಲ್ಲ ತಾರ ಅವ್ರು. ಹಾ ಹಾ ಕಾಲಿ ಕೇಳ ಕಾಕಾನ. ಕಾಕ ಮನ್ಯಾಗ ಇಟ್ಟು ಬಾ, ಇಲ್ಲೇ ಇಟ್ಟು ಬಾಯ್ ಮಾಡ್ತಾನ, ಮನ್ಯಾಗ ಅವನ ಮುಂದೆ ಎಟ್ಟು ಜಿಗಿದಾಡ್ತಿರ್ಬೇಕಿವ. ವಾ ವಾ ವಯಸ್ಸಾದ್ರೆ ಹಿಂಗೈತಿ ಹುಲಿದ.
ಹೆಣ್ಣಾಗಿ ಹುಟ್ಟೋಕ್ಕಿಂತ ಮಣ್ಣಾಗಿ ಹುಟ್ಟಿದರೆ ಮಣ್ಣಿನ ಮ್ಯಾಲೊಂದು ಮರವಾಗಿ, ಮಣ್ಣಿನ ಮ್ಯಾಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗಿ, ಪುಣ್ಯವಂತರಿಗೆ ನೆರಳಾಗಿ. ಕಸಿಗೆ ಹೋಗೋಕೆ ಎಸೊಂದು ದಿನ ಬೇಕು, ತಸೊತ್ತಿನ ಹಾದಿ ತವರೂರು, ತಸೊತ್ತಿನ ಹಾದಿ ತವರೂರು ಮನೆಯಲ್ಲಿ ಕದು ಕುಂತಾಳೆ ಹಡದವ್ವ, ಜಗಕ್ಕೆಲ್ಲ ಒಳೆ ಪರದೈವ.
ಹೋ ಸಾಕ್ಯಾವು ಕ್ಯಾಲಿ ಚಾಲು ಮಾಡೇನ.
ನಾಚುತ್ತ ನನ್ನವ್ವ ಮಾರಿಯ ಮುಚ್ಚುತ್ತ ಹೇಳ್ತಾಳ ಪತಿರಾಯನ ಹೆಸರ. ಎರಡೂವರೆ ಡಜನ ಬಳೆಗಳ ಎರಡು ಕೈಗಳಿಗೆ ಉಡ ಸಣ್ಣ ಹಚ್ಚ ಹಸಿರ.
ಬಳಿಗಾಲ ಎರಡು ಕೈಗಳಿಗೆ ಉಡ
ಆಗಿನಿ ಚೊಚ್ಚಲ ಬಸರ ಉಣ್ಣಂಗಾಗ್ಯದ ಹೇಳ ಅಣ್ಣ ಮಸರ.
ಆಗೇನಿ ಚೊಚ್ಚಲ ಬಸರ ಉನ್ನಂಗಾಗ್ಯಾದ ಹೇಳ ಅನ್ನ ಮಸರ.
ಚಲ ಬಸರ ಬಾಬಾರು ಬಾಬಳಗಾರ ಹೆಂಗಾದು ನನ್ನ ತವರೂರ. ಬಾಬಾರು ಬಾಬಳಗಾರ ಹೆಂಗಾದು ನನ್ನ ತವರೂರ.
ಭಾಗ್ಯದ
ಯಾದ ಬಳಗಾರ ಬಾರ, ಬಳ ದಿವ್ಸಕ್ಕ ಬಂದಿದಿ ದೂರ.
ಬಳ ದಿವಸಕ್ಕ ಬಂದಿದಿ ದೂರ, ಭಾಗ್ಯದ ಬಳಗ
ಬಳಗಾರ ಬಾರ,
ಬಾಳ ದಿವಸಕ್ಕ ಬಂದಿದಿ ದೂರ. ಬಾಬಾರ ಬಾ ಬಳಗಾರ, ಹೆಂಗದು ನನ್ನ ತವರೂರ. ಬಾಬಾರ ಬಾ ಬಳಗಾರ, ಹೆಂಗದು ನನ್ನ ತವರೂರ.
ಮುಂದಿನ ಸಂದಿಗೆ ರಾಯಣ್ಣ ಗೌಡರು ಬಂಕಿಯ ಬುತ್ತಿ ಒಯ್ತಾರ. ಹಪ್ಪಳ ಸ್ಯಾಂಡಾಗಿ ಒಪ್ಪಿಯನ್ನ ಕಾಯಿ ತಪ್ಪದೆ ಮಾಡಿಕೊಂಡು ನಾನಾ ತರ. ಮನ್ನ ಬರದ ವಿಸ್ತಾರ ಪ್ರತ್ಯಕ್ಷ ಹಡಕಿ ಹಚ್ಚಿ ಸೂರ.
ರಾಮಣ್ಣ ಬರದ ವಿಸ್ತಾರ, ಪ್ರತ್ಯಕ್ಷ ಹಡಕಿ ಹಚ್ಚಿ ಸೂರ.
ವಿಸ್ತಾರ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ಭಾಗ್ಯದ ಬಳಗಾರ ಬಾರ,
ಬಾಳ ದಿವಸಕ್ಕ ಬಂದಿದಿ ದೂರ,
ಭಾಗ್ಯದ ಬಳಗಾರ ಬಾರ,
ಬಾಳ ದಿವಸಕ್ಕ ಬಂದಿದಿ ದೂರ. ಬಾಬಾರ ಬಾ ಬಳಗಾರ, ಹೆಂಗದು ನನ್ನ ತವರೂರ. ಬಾಬಾರ ಬಾ ಬಳಗಾರ, ಹೆಂಗದು ನನ್ನ ತವರೂರ.
ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲರ ತರ್ತನ ತಿಂಡಿಯ ಮ್ಯಾಲ. ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬುಲರ ತರ್ತನ ತಿಂಡಿಯ ಮ್ಯಾಲ.
ಮದುವೆಯಾಗಿ ಗೆಳತಿ ನೀ ಹೋದ ಮ್ಯಾಲ ಬೋಲೋರ ತರ್ತನ ತಿಂಡಿಯ ಮ್ಯಾಲ.
ನಿಮ್ಮವ್ವ ಅಂತಾಳ ದಾನ ಮಳ್ಳ, ನಿಮ್ಮ ಅಪ್ಪ ಕೊಡುವಂಗ ಬೀಳ್ತೀನಿ ಸಾಲ. ಮನೆಯವರ ಮಾತ ಕೇಳಕೊಂಡಿ ನೀ ನನ್ನ ದೂರ ಮಾಡಕೊಂಡಿ.
ಮನೆಯವರ ಮಾತ ಕೇಳ್ಕೊಂಡಿ ಗೆಳೆಯನ ದೂರ ಮಾಡಕೊಂಡಿ.
ಕೇಳ್ಕೊಂಡಿ ನೀ ನನ್ನ ಪಾತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ನೀ ನನ್ನ ತರಗೆತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಅದ ಬಳಗಾರ ಬಾರ, ಬಾಳ ದಿವ್ಸಕ್ಕ ಬಂದಿದಿ ದೂರ.
ಭಾಗ್ಯದ ಬಳಗಾರ ಬಾರ.
ಬಾಳ ದಿವ್ಸಕ್ಕ ಬಂದಿದಿ ದೂರ. ಬಾ.